ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. Welcome to my YouTube channel KalgiCouples. ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಪ್ಲೀಸ್ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ಇವತ್ತು ಈ ವಿಡಿಯೋದಲ್ಲಿ ನಾನು ಮಲ್ಲಿಗೆ ಹೂವನ್ನ ನಾವು ದಿಂಡು ಯಾವ ರೀತಿ ಕಟ್ಟಬೇಕು ಅಂತ ಅಂದ್ಕೊಂಡು ಹೇಳ್ಕೊಡ್ತೀನಿ, ಮತ್ತು ಹಾರವನ್ನು ನಾವು ಯಾವ ಥರ ಮಾಡಬೇಕು ಮಲ್ಲಿಗೆ ಹೂವಿಂದ ಅಂತ ಅಂದ್ಕೊಂಡು ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಹಲವಾರು ಜನಕ್ಕೆ ಹೂವು ಕಟ್ಟಲಿಕ್ಕೆ ಬರಂಗಿಲ್ಲ, ನನ್ನೂ ಹಿಡ್ಕೊಂಡು ಹೇಳ್ತೀನಿ, ನನಗೂ ಹೂ ಕಟ್ಟಲಿಕ್ಕೆ ಬರಂಗಿಲ್ಲ. ಸೊ ಅಂಥವ್ರು ಏನು ಮಾಡಬೇಕು ಅಂತ ಅಂದ್ಕೊಂಡು ಹೇಳಿದರೆ, ಒಂದು ಸೂಜಿ ದಾರದಿಂದ ನಾವು ಹೂವನ್ನ ಯಾವ ಥರ ಪೋಣಿಸ್ಬೇಕು ಅಂತ ಅಂದ್ಕೊಂಡು ಈ ವಿಡಿಯೋದೊಳಗೆ ನಾನು ಹೇಳ್ಕೊಡ್ತೀನಿ. ನಾರಿನಿಂದ ಹೂವನ್ನು ಕಟ್ಟಬೇಕು ಅಂದ್ರೆ ಅದು ಪೂಜೆಗೆ ಬರ್ತದ. ಸೊ ನಾರಿಲ್ಲ ಅಂದ್ರೆ ರೇಷ್ಮೆ ದಾರ, ರೇಷ್ಮೆ ದಾರದಿಂದ ಕಟ್ಟುತ್ತಾರ. ಸೊ ಹಾಗಾಗಿ ರೇಷ್ಮೆ ದಾರ ತಗೊಳ್ರಿ. ಅದೂ ಇಲ್ಲ ಅಂತಂದ್ರೆ ಮತ್ತು ಅನಿವಾರ್ಯ ಏನು ಮಾಡ್ಲಿಕ್ಕಾಗಲ್ಲ, ಕಾಟನ್ ದಾರ, ಅದರಿಂದ ನಾವು ಹೂವನ್ನು ಪೋಣಿಸ್ಬೇಕು. ನೋಡಿ, ದಾರ, ಸೂಜಿ, ಇವಾಗ ನಾನು ಇದ್ರೊಳಗೆ ಪೋಣಿಸ್ಕೋತಾ ಇದ್ದೀನಿ ನೋಡ್ರಿ. ಪೋಣಿಸ್ಕೊಂಡೆ ನೋಡ್ರಿ, ಗಂಟು ಹಾಕೊಳ್ಳಿಕತ್ತೀನಿ. ಬರ್ರಿ, ಇವಾಗ ನಾವು ಹೂವನ್ನ ಯಾವ ಥರ ಪೋಣಿಸ್ಬೇಕು ಅಂತ ಅಂದ್ಕೊಂಡು ಹೇಳ್ಕೊಡ್ತೀನಿ. ನಾವು ಕಟ್ಟಬೇಕಾದ್ರೆ ಎರಡೆರಡು ಹೂವು ಇಟ್ಕೊಂಡು ಕಟ್ತೀವಿ ಹೂವನ್ನು. ಅದೇ ಥರನೇ ನಾವು ಪೋಣಿಸ್ಕೋಬೇಕಾದ್ರೂ ಎರಡೆರಡು ಹೂವುಗಳನ್ನು ಇಟ್ಕೊಳ್ರಿ. ಫಸ್ಟು ಸುತ್ತಮುತ್ತ ಪೋಣಿಸ್ಕೋಬೇಕು, ತೋರಿಸ್ತೀನಿ ನಿಮಗೆ. ಎರಡೆರಡಂತೆ ಹಿಡ್ಕೊಂಡು ನಾವು ಸುತ್ತಮುತ್ತ ಹೂವನ್ನು ಪೋಣಿಸ್ಕೊಳ್ಳೋಣ. ಅಂದ್ರೆ ಅದು ರೌಂಡಾಗಿ ಆಗ್ತದೆ ನೋಡ್ರಿ. ಇದು ಒಂದು ನೋಡ್ರಿ, ಎರಡು ನೋಡ್ರಿ, ಮೂರು, ನಾಲ್ಕು, ನೋಡ್ರಿ, ಐದು. ಹಿಂಗೆ ಫಸ್ಟು ರೌಂಡಾಗಿ ಪೋಣಿಸ್ಕೊಂಡು ಇದ್ರ ಮಧ್ಯೆ ನಾವು ಎರಡೆರಡು ಇಟ್ಕೊಂಡು ಹೋಗಬೇಕು, ಕ್ರಾಸ್ ಕ್ರಾಸ್ ಆಗಿ. ಹೆಂಗ ಅಂದ್ರೆ ನೋಡ್ರಿ, ಹಿಂಗೆ ಕ್ರಾಸ್ ಆಗಿ, ಹಿಂಗೆ ಕ್ರಾಸ್ ಆಗಿ ನಾವು ಎರಡೆರಡರಂತೆ ಪೋಣಿಸ್ಕೊಂಡು ಹೋದ್ರೆ ಸೇಮ್ ಇವಾಗ ನಾವು ಹೊರಗೆ ಹೆಂಗೆ ತೊಗೊಂಡು ಬರ್ತೀವಲ್ಲ ಹೂವು, ಅದೇ ಥರನೇ ಹಾರಾನೂ ಆಗ್ತದ, ಆಮೇಲೆ ದಿಂಡು ಕೂಡ ಆಗ್ತದ. ಇದರ ಮಧ್ಯ ನಾವು ಈ ಹೂವುಗಳ ಮಧ್ಯ ನಾವು ಗುಲಾಬಿ ಹೂವಿನ ಪಕ್ಕಳಿಯನ್ನು ಹಾಕೋಬೋದು. ಆಮೇಲೆ ಗುಲಾಬಿ ಹೂವು ಇಲ್ಲ ಅಂತಂದ್ರೆ ಕರ್ಕಿ ಕರ್ಕಿಗಳನ್ನು ನಾವು ಹಾಕೋಬೋದು. ಆಮೇಲೆ ಸಂಪಿಗೆ ಹೂವಿನ ದಳ ಏನಿರ್ತದ ಅದನ್ನು ಕೂಡ ನಾವು ಹಾಕಿ ಕಟ್ಕೋಬೋದು. ನಾನು ಆಲ್ರೆಡಿ ಅವು ಮೂರನ್ನು ಮಾಡೀನಿ, ನಿಮಗೆ ತೋರಿಸ್ತೀನಿ ಯಾವ ಥರ ಆಗ್ಯದ ಅಂದ್ಕೊಂಡು. ಭಾಳ ಅಂದ್ರೆ ಭಾಳ ಚಲೋ ಆಗ್ತದ. ನಿಮಗೆ ಇವು ಯಾವ ಹೊರಗೆ ಸಿಗಂಗಿಲ್ಲ, ಸಂಪಿಗೆದು ಆಮೇಲೆ ಕರಿಕಿದು. ಸೊ ಹಂಗಾಗಿ ನಾವೇ ಈ ಥರ ಕುಲ್ಲ ಹೂವು ತೊಗೊಂಡು ಬಂದ್ವಿ ಅಂದ್ರೆ ಮನೆಯೊಳಗೆ ನಮಗೆ ಯಾವ ಥರ ಬೇಕೋ ಆ ಥರ ನಾವು ಕಟ್ಕೊಂಡು ದೇವರಿಗೆ ನಾವು ಏರಿಸ್ಬೋದು. ತೋರಿಸ್ತೀನಿ. ಸುತ್ತಮುತ್ತ ಫಸ್ಟು ಒಂದು ಲೈನ್ ಇಟ್ಕೊಂಡ್ಬಿಟ್ಟು ಆಮೇಲೆ ನಾವು ಎರಡೆರಡರಂತೆ ನಾವು ಪೋಣಿಸ್ಕೊಂಡು ಹೋದ್ರೆ ಸೊ ಅದು ನೋಡ್ರಿ ಈಗ ಹಿಂಗೆ ಗುತ್ತಾಗ ಆಗ್ತದೆ ನೋಡ್ರಿ. ಇವಾಗ ಇದನ್ನು ನೋಡ್ರಿ ಇನ್ನೂ ಒಂದು ಸತಿ ಪೋಣಿಸ್ ತೋರಿಸ್ತೀನಿ. ಬಿಡಿ ಹೂವು ತಂದ್ವಿ ಅಂದ್ರೆ ನಾವು ಹಲವಾರು ವೆರೈಟೀಸ್ ಹೂವುಗಳನ್ನು ನಾವು ಮಧ್ಯೆ ಮಧ್ಯೆ ಮಿಕ್ಸ್ ಮಾಡಿ ಮಾಡ್ಕೋಬೋದು. ತುಳಸಿನ ಮಿಕ್ಸ್ ಮಾಡಿ ಕೂಡ ಅದನ್ನು ನಾವು ಮಾಡ್ಬೋದು. ತುಳಸಿ ದಳ ಏನಿರ್ತದ ಅದನ್ನು ನಾವು ಹೂಗಳ ಮಧ್ಯೆ ಹಾಕಿ ಅದನ್ನು ಕೂಡ ನಾವು ಮಾಡ್ಬೋದು. ನೋಡ್ರಿ, ಭಾಳ ಸರಳದ. ಯಾರಿಗೆ ನೀವು ನಮಗೆ ಕಟ್ಲಿಕ್ಕೆ ಬರಂಗಿಲ್ಲ ಹೂವು ಅಂತ ಅಂದ್ಕೊಂಡು ಹೇಳ್ತೀರಿ, ಅವರು ಈ ಥರ ಸೂಜಿ ದಾರದಿಂದ ಹತ್ತಿಯಾಗಿ ಪೋಣಿಸ್ಕೊಂಡ್ರೆ ಸೇಮ್ ಹೊರಗಿನ ಹೂವು ನಾವು ಏನು ತೊಗೊಂಡು ಬರ್ತೀವಿ ಅದೇ ಥರನೇ ಇರ್ತದೆ. ಅದಕ್ಕಿಂತ ಗುತ್ತಾಗ್ತದೆ ನಾವು ಮನೆಯೊಳಗೆ ಪೋಣಿಸ್ಕೊಂಡ್ರೆ. ಹೊರಗೆ ಒಂಚೂರು ಬಿಡಿ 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 ಪೋಣಿಸಿರ್ತಾರ, ಅದೇ ನಾವು ಮನೆಯೊಳಗೆ ಪೋಣಿಸ್ಕೊಂಡ್ವಿ ಅಂದ್ರೆ ಹತ್ತಿಯಾಗಿ ಗುತ್ತಾಗಿ ಚಂದ ದಿಂಡು ಥರ ಕಾಣಿಸ್ತದ. ದೇವರಿಗೆಲ್ಲ ಮ್ಯಾಲೆ ಇಡ್ಬೋದು. ಲಕ್ಷ್ಮಿಗೆ ವರಮಹಾಲಕ್ಷ್ಮಿ ಹಬ್ಬ ಬರ್ತದ, ಅವಾಗ ನಾವು ಆ ದಿಂಡಿಂದ ಅಲಂಕಾರವನ್ನು ಮಾಡ್ಬೋದು. ನಾವೇ ಮನೆಯೊಳಗೆ ಪೋಣಿಸಿವಿ, ನಾವೇ ಪೋಣಿಸಿ ದೇವ್ರಿಗೆ ಹಾಕಿವಿ ಅನ್ನೋದೊಂದು ಖುಷಿ ಒಂದಿರ್ತದ. ಹಾಗಾಗಿ ಭಾಳ ಸರಳ. ನೀವೆಷ್ಟು ಬೇಕೋ ಅಷ್ಟು ನೀವು ಹಾರಗಳನ್ನು ಮಾಡ್ಕೋಬೋದು. ಇವಾಗ ಹಬ್ಬಗಳು ಬಂತು ಅಂತಂದ್ರೆ ಮಾರ್ಕೆಟ್ ಒಳಗೆ ಹೂವು ಭಾಳ ಕಾಸ್ಟ್ಲಿ ಮಾಡ್ತಾರೆ. ಅದ್ರ ಬದಲು ನೀವು ಮನೆಯೊಳಗೇನೆ ಈ ಥರ ಕುಲ್ಲ ಹೂವು ತೊಗೊಂಡು ಬಂದು ವೆರೈಟಿ ವೆರೈಟಿ ಮಧ್ಯೆ ಮಧ್ಯೆ ನಾವು ಗುಲಾಬಿ ಹಾಕ್ಕೊಂಡು, ಕರ್ಕಿ ಹಾಕ್ಕೊಂಡು, ತುಳಸಿ ಹಾಕ್ಕೊಂಡು ವೆರೈಟಿ ವೆರೈಟಿ ನಾವು ಹೂವುಗಳನ್ನು ಮಾಡ್ಕೋಬೋದು. ನೋಡ್ರಿ ನೋಡ್ರಿ ಈ ಥರ ಇದು ಒಂದು ರೀತಿ. ಇದ್ರ ಮಧ್ಯೆ ನಾವು ಗುಲಾಬಿ ಹೂವು ಹಾಕೋದನ್ನ ಇವಾಗ ತೋರಿಸ್ತೀನಿ ನಾವು. ನೋಡ್ರಿ, ಗುಲಾಬಿ ಹೂವು ಇದರ ಪಕಳಿ ಇಷ್ಟು ತಗೊಂಡು ಇದನ್ನು ಇದರ ಮಧ್ಯ ನೋಡ್ರಿ ನೋಡ್ರಿ ಹಿಂಗೆ ಮಧ್ಯೆ ಹಾಕಿ ಇದನ್ನು ಹಿಂಗೆ ಎಳೆದು ಬಿಡೋದು.
ನೋಡ್ರಿ, ಹಿಂಗಾಯ್ತು. ಇವಾಗ ಮತ್ತೆ ನಾವು ಮಲ್ಲಿಗೆ ಹೂವನ್ನು ಪೋಣಿಸ್ಕೋಬೇಕು. ಪೋಣ್ಸೋದು ತೋರಿಸ್ತೀನಿ ನೋಡ್ರಿ. ಈಗ ಮತ್ತೆ ಮಲ್ಲಿಗೆ ಹೂವನ್ನು ನಾವು ಎರಡೆರಡರಂತೆ ಪೋಣಿಸ್ಕೋಬೇಕು. ಆವಾಗ ನಮಗೆ ಸೇಮ್ ನಾವು ಮಾರ್ಕೆಟ್ ಒಳಗೆ ಏನು ಹೂವು ತೊಗೊಂಡು ಬರ್ತೀವಿ ಅದೇ ಥರನೇ ಕಾಣ್ತದೆ. ಇನ್ನು ಹಲವಾರು ವಿಧವಾದ ಹೂಗಳ ಕಟ್ಟ ವಿಧಾನ ಅದ. ಆ ಮೊಗ್ಗಿತ್ತು ಅಂತಂದ್ರೆ ಇನ್ನು ಭಾಳ ಚಂದ ಕಾಣಿಸ್ತಿತ್ತು. ಅವು ಹೂವು ಅರಳಿ ಬಿಟ್ಟವ. ಮೊಗ್ಗೆ ತೊಗೊಂಬಂದಿದ್ದೆ ನಾನು, ತೋರಿಸಿದ್ರಾಯ್ತು ಅಂತ ಅಂದ್ಕೊಂಡು ಅದು ಕಟ್ಟಷ್ಟ್ರಿಗೆ ಲೇಟಾಗಿ ಹೂವು ಆಗ್ಬಿಟ್ಟಾವು. ಮಗ್ಗಿಂದನೂ ನಾವು ಮಾಡ್ಬೋದು, ಅದನ್ನು ದಿಂಡು ಚಂದ ಆಗ್ತದ. ಗುತ್ತಾಗಿ ಲಕ್ಷ್ಮೀ ದೇವರಿಗೆ ಏರಿಸ್ಲಿಕ್ಕೆ ಮಾಡಲಿಕ್ಕೆ ಅಂದ್ಕೊಂಡು ಭಾಳ ಚಂದ ಆಗ್ತದ. ಈ ಥರ ನಾವು ಪೋಣಿಸ್ಕೋಬೋದು ನೋಡ್ರಿ. ಭಾಳ ಚಂದ ನಾವೇ ಮನೆಯೊಳಗೆ ಮಲ್ಲಿಗೆ ಹೂವಿನ ದಿಂಡು, ಹಾರ ಎಲ್ಲವನ್ನು ನಾವು ಮಾಡ್ಕೋಬೋದು. ಕ್ಯಾದಿಗೆ ಹೂವಿನ ಹಾರನ್ನು ಕೂಡ ಮಾಡ್ತಾರೆ. ಕ್ಯಾದಿಗೆ ಹೂವು ತಂದಾದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ. ಕ್ಯಾದಿಗೆ ಹೂವಿನ ಹಾರ, ಆಮೇಲೆ ಗರ್ಕಿ ಹಾರ ಅದನ್ನು ಮಾಡ್ತಾರೆ. ಸೊ ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ ನೋಡ್ರಿ. ನೋಡ್ರಿ, ಈ ಥರ ಹಾಕಿ ಹಿಂಗೆ ಈ ಥರ ಆಯಿತು. ಅಂದ್ರೆ ಮಧ್ಯೆ ಮಧ್ಯ ನಾವು ಒಂದು ಸೂಜಿ ಫುಲ್ಲು ಮಲ್ಲಿಗೆ ಹಾಕೊಂಡ್ವಿ ಅಂದ್ರೆ ಮಧ್ಯೆ ಗುಲಾಬಿ ಹಾಕಬೇಕು. ಮತ್ತೆ ಒಂದು ಸೂಜಿ ಫುಲ್ ಮಲ್ಲಿಗೆ ಹಾಕಿದ್ವಿ ಅಂದ್ರೆ ಮತ್ತೆ ಗುಲಾಬಿ ಹೂ ಹಾಕಬೇಕು. ಇವಾಗ ಇದು ಗುಲಾಬಿದಾಯಿತು. ಇವಾಗ ನಾನು ಸಂಪಿಗೆ ಹೂವಿಂದು ಅಂತ ಅಂದ್ಕೊಂಡು ಹೇಳಿದ್ನಲ್ಲ ನೋಡಿ, ಸಂಪಿಗೆ ಹಾಕ್ಲಿಕತ್ತೀನಿ ಮಧ್ಯ. ನೋಡಿ, ಸಂಪಿಗೆ ದಳ ಏನಿರ್ತದಲ್ಲ ಈ ಥರ ಇಂಟು ಮಾಡಿಕೊಂಡು ನಾನು ಇಲ್ಲಿ ಮಧ್ಯ ಹಾಕ್ತೀನಿ ನೋಡಿರಿ. ಈ ಥರ ಹಾಕಿ ಇವಾಗ ಮತ್ತೆ ನಾವು ಮಲ್ಲಿಗೆ ಹೂವನ್ನು ಪೋಣಿಸ್ಕೊಳ್ಳೋದು ನೋಡಿರಿ. ಮಲ್ಲಿಗೆ ಹೂವನ್ನು ಮತ್ತೆ ನಾವು ಸುತ್ತಮುತ್ತ ಒಂದು ಸೂಜಿ ಫುಲ್ ಆಗೋವರೆಗೂ ನಾವು ಪೋಣಿಸ್ಕೋಬೇಕು. ಅಂದ್ರೆ ಲೆಕ್ಕ ಸಿಗ್ತದ, ಉದ್ದ ಸಣ್ಣ ಆಗಂಗಿಲ್ಲ. ಕರೆಕ್ಟಾಗಿ ಅಲ್ಲಲ್ಲಿಗೆ ನಾವು ಮಲ್ಲಿಗೆ ಹೂವು, ಆಮೇಲೆ ಯಾವುದು ಗುಲಾಬಿ, ಗರಿಕೆ ಇವೆಲ್ಲನೂ ನಾವು ಕರೆಕ್ಟಾಗಿ ಹಾಕೋಬೋದು. ನೀಟಾಗಿ ಆಗ್ತದೆ. ಹೊರಗೆ ಸೇಮ್ ಹೆಂಗಿರ್ತದೆ ಸೇಮ್ ಹಾಗೆ ಆಗ್ತದೆ. ವರಮಹಾಲಕ್ಷ್ಮಿಗೆ ಯಾರ್ಯಾರು ಮಾಡ್ಕೋಬೇಕು ಅಂದ್ಕೊಂಡಿರಿ ಅವರು ಮಾಡಿರಿ. ಆಮೇಲೆ ಮತ್ತು ಶ್ರಾವಣ ಮಾಸದಾಗ ಇವಾಗ ಲಕ್ಷ್ಮಿ ಕೂತಾಳ, ಲಕ್ಷ್ಮಿಗೆ ನಾವು ಶುಕ್ರವಾರ ಶನಿವಾರ ಹಾಕಬೇಕು ಅಂತಂದ್ರೆ ಅವರು ಕೂಡ ಒಂದು ಅರ್ಧ ಕೆ ಜಿ ಮಲ್ಲಿಗೆ ತಂದ್ರೆ ರಗಡ್ ಹಾರ ಆಗ್ತದೆ, ಹಾರ ಆಗ್ತದೆ, ದಿಂಡು ಆಗ್ತದೆ. ನಾ ಬರೀ ಒಂದು ಅರ್ಧ ಕೆ ಜಿ ತಂದೀನಿ. ಅರ್ಧ ಕೆ ಜಿ ಒಳಗೆ ಎಷ್ಟು ಆಗ್ಯದ ಅಂತ ಅಂದ್ಕೊಂಡು ನಾನು ನಿಮಗೆ ತೋರಿಸ್ತೀನಿ. ನಾಳೆ ಶುಕ್ರವಾರ ಅದಲ್ಲ, ಹಾಗಾಗಿ ನಾನು ಇವತ್ತೇ ಪೋಣಿಸಿ ಇಡ್ಲಿಕತ್ತೀನಿ.
ನೋಡ್ರಿ, ಇವಾಗ ಇದು ಒಂದು ಆಯ್ತಂದ್ರೆ, ಒಂದು ಫುಲ್ ಆಯ್ತಂದ್ರೆ ಮತ್ತೆ ಈ ಥರ ಜಗ್ಗೋದು ನೋಡ್ರಿ. ಇವಾಗ ನೋಡ್ರಿ ಶಾವಂತಿಗೆ ಹಾಕ್ತೀನಿ ಮಧ್ಯೆ. ಇವಾಗ ಇಲ್ಲಿ ನೋಡ್ರಿ, ಇವೆರಡು ಆಯ್ತಲ್ಲ. ಇವಾಗ ನಾವು ನೋಡ್ರಿ, ಇವಾಗ ಇದೆರಡು ಆಯ್ತಲ್ಲ. ಇವಾಗ ಗರಿಕೆ ಹಾಕ್ತೀನಿ ನಾನು. ಗರಿಕೆಯಿಂದ ನೋಡಿ, ಗರಿಕಿ ಅದನ್ನು ನಾವು ಇಲ್ಲಿ ಮಧ್ಯೆ ಹಾಕೋಣ. ನೋಡ್ರಿ, ಗರಿಕೆ ಗರಿಕೆ ಹಾಕಿನಿ. ಮತ್ತೆ ಇವಾಗ ನಾವು ಮಲ್ಲಿಗೆನ ಪೋಣಿಸ್ಕೊಳ್ಳೋದು, ಮತ್ತೆ ಪೋಣಿಸ್ಕೊಳ್ಳೋಣ. ಎರಡೆರಡರಂತೆ ತಗೊಂಡ್ವಿ ಅಂದ್ರೆ ಲಘು ಆಗ್ತದ ಒಂದು, ಆಮೇಲೆ ಗುತ್ತು ಬರ್ತದ ಅದು. ಒಂದೊಂದೇ ಅಂದ್ರೆ ನಮಗೆ ಭಾಳ ಟೈಮ್ ಬೇಕು ಹೂವು ಪೋಣಿಸ್ಲಿಕ್ಕೆ. ಹಾಗಾಗಿ ಲಘು ಲಘುನೂ ಆಗ್ತದ, ಆಮೇಲೆ ಗುತ್ತಾಗಿ ಚೆಂದಾಗಿ ಕಾಣ್ತದ. ಹಾಗಾಗಿ ಎರಡೆರಡು ಮೂರು ಮೂರು ಸೇರಿಸಿ ನೀವು ಹಾಕೋಬೋದು ನೋಡ್ರಿ. ಕಟ್ಲಿಕ್ಕೆ ಬರೋರಿಗಂತೂ ಚಲೋನೇ ಆಯ್ತು, ಅವ್ರು ಪಟ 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 ಕಟ್ಟಿ ಬಿಡ್ತಾರ. ಕಟ್ಲಿಕ್ಕೆ ಬರದೇ ಇರೋರಿಗೆ ಇದು ಒಂದು ಸರಳವಾದ ವಿಧಾನ ಅಂತ ಹೇಳ್ಬೋದು. ಲಘು ಲಘು ಮುಗೀತದ. ಒಂದು ಅರ್ಧ ತಾಸೊಳಗೆ ನೀವು ಫುಲ್ ದೊಡ್ಡದೊಂದು ಹಾರ ಮಾಡಿ ನೀವು ಕಟ್ ಮಾಡ್ಕೋಬೋದು. ಇಲ್ಲಾಂದ್ರೆ ಮಧ್ಯೆ ಮಧ್ಯೆ ನಾವು ಹಿಂಗೆ ಬೇರೆ ಬೇರೆ ಹೂವು ಹಾಕ್ಕೊಂಡು ಪೋಣಿಸ್ಕೋತೀವಿ, ತುಳಸಿ ಗರಿಕಿ ಹಾಕ್ಕೊಂಡು ಪೋಣಿಸ್ಕೋತೀವಿ ಅಂದ್ರೆ ಅದನ್ನು ಸರಿನೇನೆ, ಅದನ್ನು ಮಾಡ್ಕೋಬೋದು ನೋಡಿರಿ. ಈ ಥರ ಇದ್ರೊಳಗೆ ಮೂರು ಮಿಕ್ಸ್ ಆಗ್ಯಾವ, ಗುಲಾಬಿ, ಇದು ಸಂಪಿಗೆ, ಆಮೇಲೆ ಗರಿಕಿ. ಇದು ಒಂದೊಂದ್ರದ್ದೇ ನಾನು ಸಪ್ರೇಟಾಗೂ ಮಾಡೀನಿ, ನಿಮಗೆ ತೋರಿಸ್ತೀನಿ ಬರ್ರಿ. ನೋಡ್ರಿ, ಇದು ಬರೇ ಒಂದು ಪ್ಲೇನಾಗಿ ಮಾಡೀನಿ. ಹೊರಗಡೆ ಹೆಂಗೆ ಸಿಗ್ತದ ಹೂವು ಅದೇ ಥರದ್ದು ಬರೇ ಪ್ಲೇನಾಗಿ ಮಲ್ಲಿಗೆದು. ಇದು ಒಂದು. ಇದು ನೋಡ್ರಿ ಗರಿಕೆ ಹಾರ. ನೋಡ್ರಿ ಗರಿಕೆ ಎಷ್ಟು ಚಂದ ಕಾಣ್ಲಿಕತ್ತದ. ಆಮೇಲೆ ಹಾರ, ಗರಿಕೆ ಹಾರ, ಇದು ಎರಡನೇದ್ದು. ಇದು ನೋಡ್ರಿ ಸಂಪಿಗೆ ಹಾರ. ನಮ್ಮ ಮನ್ಯಾಗ ಮೂರ್ತಿ ಸಣ್ಣದದ, ಹಾಗಾಗಿ ನಾನು ಇಷ್ಟು ಚಿಕ್ಕದು ಮಾಡೀನಿ ಸಂಪಿಗೆ ಹಾರ. ಇದು ಗುಲಾಬಿದು, ಗುಲಾಬಿ ಹಾರ. ನೋಡ್ರಿ, ನಾಲ್ಕು ಥರದ ಹಾರವನ್ನು ಮಾಡ್ಕೊಂಡೀನಿ. ಇದು ಐದನೇದ್ದು, ಎಲ್ಲ ಮಿಕ್ಸ್ ಆಗ್ಯದ, ಮೂರು ಮಿಕ್ಸ್ ಆಗ್ಯಾವ. ಇದು ಐದನೇದ್ದು. ಇನ್ನು ಹಲವಾರು ಕುಲ್ಲ ಹೂವು ಉಳಿದಾವ ನನಗೆ, ಅವಿಷ್ಟು ಸಪ್ರೇಟಾಗಿ ನಾವು ದೇವರಿಗೆ ಏರಿಸಬಹುದು. ಯಾರ್ಯಾರಿಗೆ ಈ ವಿಧಾನ ಇಷ್ಟ ಆಗ್ತದೋ ಅವರು ಮನೆಯೊಳಗೆ ಮಾಡ್ಕೊಳ್ರಿ, ದೇವರಿಗೆ ಏರಿಸ್ರಿ. ಮತ್ತೆ ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಸಿಗ್ತೀನಿ. ಹರೇ ಶ್ರೀನಿವಾಸ.